ಆಮೇಲೆ ಅವತ್ತು ಆ ಕೇಸಲ್ಲಿ ನಾನೀಗ ಹೆಸರನ್ನು ತಗೊಳಂಗಿಲ್ಲ ಅದನ್ನ, ಯಾಕೆ ಗೊತ್ತಾ? ಹೆಸರು ತಗೊಂಡ್ರೆ ನೋಟಿಸ್ ಬಂದ್ಬಿಡುತ್ತೆ. ಅದಕ್ಕೆ ಹೆಸರು ತಗೊಳಂಗಿಲ್ಲ. ಹೆಸರು ತಗೊಳದಿದ್ರು ಮಾತಾಡಕ್ ಬರುತ್ತೆ ನಮಗೆ. ನೀವ್ ಹೆಂಗೆ ನೀವು ಹೋಗಿ ಸ್ಟೇ ತಗೋ ಬರ್ತೀರಾ, ನಾವು ಅದ್ರ ಕೆಳಗಡೆ ನುಗ್ಗಕ್ಕೂ ಗೊತ್ತು. ಅವತ್ತು ಒಂದಷ್ಟು ಸೋಷಿಯಲ್ ಮೀಡಿಯಾಗಳಿರ್ಲಿಲ್ಲ, ಒಂದಷ್ಟು ಮಾಧ್ಯಮಗಳಿದ್ದು, ಆ ಮಾಧ್ಯಮಗಳು ಆ ಕಥೆನ ಸಂಪೂರ್ಣವಾಗಿ ಹೇಳಿದ್ವು. ಇವತ್ತು ನೀವೆಲ್ಲ ಹೇಳ್ಬೋದು ಮಾಧ್ಯಮಗಳು ಮಾಡಿಲ್ಲ, ಅವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ ಅಂತ. ಆದ್ರೆ ಅವತ್ತು CBI ವರೆಗೂ ತಗೊಂಡೋಗಿದ್ದೆ ಮಾಧ್ಯಮದವರು.
ಹೌದು,
ಅವತ್ತು ಏನು ಇರ್ಲಿಲ್ಲ, ಸಾಕ್ಷ್ಯನಾಶ ಮಾಡೋದಕ್ಕೆ ಟೈಮ್ ಇತ್ತು. ಆ ಟೈಮ್ ಈಗ ಕೊಡಬೇಡಿ. ಒಂದು ನಿಕೇಶ್, ಒಂದ್ ಪಾಯಿಂಟ್. ಇನ್ನೊಂದು ಹೇಳ್ಬಿಡ್ತೀನಿ ನಿಮ್ಗೆ, ಧರ್ಮಸ್ಥಳ ಸುದ್ದಿ ಮಾಡ್ತಾ ಇಲ್ಲ ನೀವು. ತಾಕತ್ತಿದ್ರೆ ನಾನು ಓಪನ್ ಆಗಿ ಮಾತಾಡ್ತೀನಿ, ಈಗ ಓಪನ್ ಆಗಿ ಮಾತಾಡ್ತೀನಿ.
ಫೈನ್, ಮಾತಾಡಿ.
ತಾಕತ್ತಿದ್ರೆ ನೀವು ಸೌಜನ್ಯದ ಬಗ್ಗೆ ಮಾತಾಡಿ, ತಾಕತ್ತಿದ್ರೆ ಧರ್ಮಸ್ಥಳದ ಬಗ್ಗೆ ಮಾತಾಡಿ ಅಂತೆಲ್ಲ ಹೇಳ್ತಾ ಇದಾರಲ್ವಾ, ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಗೊತ್ತಾ? ಬಹುಶಃ ಇದೆಲ್ಲ ಮಾತಾಡೋದು ಬಹುಶಃ ದರ್ಶನ್ ಫ್ಯಾನ್ಸ್, ಬೇರೆ ಯಾರು ಮಾತಾಡಲ್ಲ. ಜೀವನದಲ್ಲಿ ನಾನು ಯಾರಿಗ್ ಬೇಕಾದ್ರೂ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ, ಲೈಫಲ್ಲಿ ಯಾರಿಗ್ ಬೇಕಾದ್ರೂ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ. ನಮ್ಮ ಅಪ್ಪಗೆ ತಲೆ ಕೆಡಿಸ್ಕೊತೀನಿ, ನಮ್ಮ ಅಮ್ಮಂಗೆ ತಲೆ ಕೆಡಿಸ್ಕೊತೀನಿ, ನಿಮಗೆ ತಲೆ ಕೆಡಿಸ್ಕೊತೀನಿ,
ದರ್ಶನ್ ಫ್ಯಾನ್ಸ್ ಮಾತ್ರ ತಲೆ ಕೆಡಿಸ್ಕೊಳ್ಳಲ್ಲ.
ನಮಗೆ ಸಂಬಳ ಕೊಡೋ ಬಾಸು ತಲೆ ಕೆಡಿಸ್ಕೊತೀನಿ. ಆದ್ರೆ ಈ ದರ್ಶನ್ ಫ್ಯಾನ್ಸ್ ಮಾತ್ರ ತಲೆ ಕೆಡಿಸ್ಕೊಳ್ಳೋ ಸೀನೇ ಇಲ್ಲ. ಯಾಕೆ ಗೊತ್ತಾ? ಇವ್ರಿಗೆ ಒಂದು ಸ್ಟೇ ಆರ್ಡರ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಯಾಕೆ ಸುದ್ದಿ ಮಾಡ್ತಿದ್ದ ಇವ್ರು ಮಾಡ್ತಿಲ್ಲ, ಯಾಕೆ ಈ ಸುದ್ದಿನ ಎತ್ಕೋತಾ ಇಲ್ಲ ಅನ್ನೋದು ಗೊತ್ತಿಲ್ಲ, ಆ ವಿಚಾರ ಗೊತ್ತಿಲ್ಲ ಅಂದ್ಮೇಲೆ ಇವ್ರು ಅನ್ಎಜುಕೇಟೆಡ್ ಅಲ್ವಾ, ಇವರು ಅನಕ್ಷರಸ್ಥರಲ್ವಾ?
ಹೌದು,
ನಾವ್ ಯಾಕೆ ತಲೆ ಕೆಡಿಸ್ಕೋಬೇಕು? ಆದ್ರೆ ನಾವು ಬಿಡಲ್ಲ, ರೆಬಲ್ TV ಬಿಡಲ್ಲ, ನಾವಿಬ್ರು ಬಿಡಲ್ಲ. ಧರ್ಮಸ್ಥಳ ಸ್ಟೋರಿಯನ್ನ, ಈ ಏನು ಕೊಲೆ ಪ್ರಕರಣಗಳಾಗಿದೆಯಲ್ಲ, ಸಾಮೂಹಿಕ ಕೊಲೆ ಪ್ರಕರಣಗಳು ನಿರಂತರವಾಗಿ ಸುದ್ದಿ ಮಾಡ್ತೀವಿ. ಏನಂತೀರಾ?
ಬ್ಯಾಕ್ ಟು ಬ್ಯಾಕ್ ಅಲ್ಲಿ ಏನೇನು ಆಗ್ತಾ ಇದೆ ಪ್ರತಿಯೊಂದು ಅಪ್ಡೇಟ್ಸ್ ಗಳನ್ನ ನೀವು ರೆಬಲ್ TV ಮುಖಾಂತರ ನೋಡ್ತಾ ಇರ್ಬೋದು.